ಅಂತವಳ ಪರ ನಿಂತ್ಕೊಂಡು ಈ ಅಣ್ಣನ ಜೊತೆ ಜಗಳ ಆಡ್ದೆ, ನೀನ್ ನನ್ನ ನಂಬಿಕೆಗೆ ಮೋಸ ಮಾಡ್ದೆ.
ಅಣ್ಣ, ಯಾವಾಗ ನಾನು ನಿನ್ನ ನಂಬಿಕೆಗೆ ಮೋಸ ಮಾಡಿದ್ದೀನಿ ಹೇಳು? ಇಲ್ಲಿವರೆಗೂ ಎಲ್ಲ ವಿಷಯದಲ್ಲೂ ನಾನು ನಿನ್ ಪರವಾಗೇ ಇದ್ದೀನಿ, ಯಾವತ್ತೂ ನಿನ್ ವಿರುದ್ಧವಾಗಿ ನಿಂತಿಲ್ಲ. ಇವತ್ತು ನೀನ್ ಮಾಡಿದ್ ಸರಿಯಲ್ಲ ಅನ್ನಿಸ್ತು, ಅದಕ್ಕೆ ನಿನ್ ವಿರುದ್ಧವಾಗಿ ನಿಂತೆ. ಅದು ಬಿಟ್ಟು ಬೇರೆ ಯಾವ ವಿಷಯದಲ್ಲಿ ನಾನು ನಿನ್ ಮಾತು ಕೇಳಿಲ್ಲ ಹೇಳು?
ಪ್ರಶ್ನೆಗೆ ಪ್ರಶ್ನೆನೇ ಉತ್ತರ ಅಲ್ಲ, ನೀನೇ ಹೇಳು, ನನ್ ಯಾವ ಮಾತನ್ನ ಕೇಳಿದ್ಯಾ ನೀನು?
ಅಣ್ಣ, ಪ್ರಶ್ನೆ ಕೇಳ್ಬೇಡ ಅಂತ ಹೇಳಿ ನೀನೇ ಪ್ರಶ್ನೆ ಕೇಳ್ತಿದ್ಯಲ್ಲ. ಆಯ್ತು ಸರಿ, ನೀನ್ ಕೇಳಿಲ್ಲ ಅಂತಾನೆ ಆಗ್ಲಿ, ಆದ್ರೆ ಇಲ್ಲಿವರೆಗೂ ನೀನ್ ಯಾವ ವಿಷಯದಲ್ಲಿ ಯಾವ ನಿರ್ಧಾರ ತಗೊಂಡಿದ್ಯಾ ಅಂತಾದ್ರೂ ಹೇಳು.
ಸರಿ, ಇಲ್ಲಿವರೆಗೂ ನಾನು ನಿರ್ಧಾರ ಮಾಡಿಲ್ಲ, ಆದ್ರೆ ಇವಾಗ ಒಂದು ನಿರ್ಧಾರ ತಗೋತಿದ್ದೀನಿ, ಅದನ್ನ ನಿನ್ ಕೈಲಿ ಪಾಲ್ಸಕ್ಕಾಗುತ್ತಾ?
ನಿನ್ ನಿರ್ಧಾರ ಏನು ಅಂತ ಹೇಳೋಣ, ಅದ್ ಸರಿ ಅನ್ಸಿದ್ರೆ ನಾನು ಖಂಡಿತ ಪಾಲಿಸ್ತೀನಿ.
ನಮ್ಮನೆ ಕಾಗದ ಪತ್ರ ಇದೆಯಲ್ಲ, ಅದಕ್ಕೆ ನೀನ್ ಸೈನ್ ಮಾಡು.
Neeiralu Jotheyalli.
Neeralu Jotheyalli.